Hey guys, welcome back to my YouTube channel MT Paps Rider. So ಇವತ್ತೇನು ಅಪರೂಪಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಸೊ ನಾನು ಕೂಡ ಹುಷಾರು ತಪ್ಪಿದ್ದೆ, ತುಂಬಾ ಫೀವರ್ ಬಂದಿತ್ತು. ಲಾಸ್ಟ್ 4th ನಾನು ಹುಷಾರು ತಪ್ಪಿದ್ದು. 4ತಿಂದ ಇಲ್ಲಿವರೆಗೂ ನನಗೆ ಲೈಕ್ ಬೆಡ್ ರೆಸ್ಟಲ್ಲೇ ಇದ್ದೆ. ಲಾಂಗ್ ಫೀವರ್ ಅಂದರೆ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಇದು ಬಂದಿರೋದು. ಸೊ ನನಗೆ ಗೊತ್ತಿರಲಿಲ್ಲ, ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ. ಬಟ್ ಹುಷಾರು ತಪ್ಪಿ ಅದು ಕೊನೆಗೆ ಟೈಫಾಯ್ಡ್ ಅಂತಲೂ ಗೊತ್ತಾಯಿತು. ಅಲ್ಲಿವರೆಗೂ ನನಗೂ ಗೊತ್ತಿರಲಿಲ್ಲ, ವೈರಲ್ ಇನ್ಫೆಕ್ಷನ್, ವೈರಲ್ ಫೀವರ್ ಅಂತಲೇ ನಾನು ಸುಮ್ಮನೆ ಆಗಿದ್ದೆ. ಸೊ ಮೊನ್ನೆಗೆ ಅದು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಬೆಡ್ ರೆಸ್ಟಲ್ಲೇ ಇದ್ದೆ ನಾನು ಇಲ್ಲಿವರೆಗೂ. ಸೊ ಮೊನ್ನೆಗೆ ರಿಕವರ್ ಆಗಿ I am okay ಅಂತೇಳಿ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ಗೋಸ್ಕರ ಇವತ್ತು ಔಟ್ ಹೋಗ್ತಾ ಇದ್ದೀನಿ. ಅದೆಲ್ಲಿ ಅಂತ ನಿಮಗೆ ಆನ್ the way ಹೋಗ್ತಾ ತಿಳಿಸ್ತೀನಿ. So until then keep watching. ಯಾರೆಲ್ಲ ನನ್ನ ವೀಡಿಯೋ ನೋಡಿಲ್ವೋ, ಸೊ ಸಾರಿ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. ಸೊ ಇದೆಲ್ಲ ನಾನೇ ಡೆಕೋರೇಟ್ ಮಾಡಿರೋದು ಗಾಯ್ಸ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೆಲ್ಲ ಸ್ಟಿಕ್ಕರ್ಸ್ ಆನ್ಲೈನಲ್ಲಿ ಬುಕ್ ಮಾಡಿದೆ. ಆಫ್ಟರ್ that ಇಲ್ಲೂ ಕೂಡ ಸ್ಟಿಕ್ಕರ್ಸು. ನಮ್ಮ ಮನೆಗೆ ರೀಸೆಂಟಾಗಿ ನಮ್ಮ ಮಾವ ತೀರ್ಕೊಂಡಾದ್ಮೇಲೆ ಪೇಂಟಿಂಗ್ ಎಲ್ಲ ಮಾಡಾದ್ಮೇಲೆ ಒಂದು ಸ್ವಲ್ಪ ಡೆಕೋರೇಟಿವ್ ಆಗಿ ಮಾಡಬೇಕು ಅಂತೇಳಿ ಇದೆಲ್ಲ ಮಾಡಿದೆ. ಸೊ ಇದು ನನ್ನ ಚೈಲ್ಡ್ಹುಡ್ ಫೋಟೋ ನೋಡ್ತಾ ಇದ್ದೀರಾ. ಸೊ ಅದು ಹ್ಯಾಂಗ್ ಮಾಡೋಕ್ಕೆ ಎಲ್ಲೂ ಜಾಗ ಸಿಗಲಿಲ್ಲ. ಸೊ ಇಲ್ಲಿ ನಾವು ರೆಂಟಿಗಿರೋದ್ರಿಂದ ಈ ಮನೇಲಿ ಲೈಕ್ ಬರಲ್ಲ, ಸೊ ಅದಕ್ಕೆ ಹೊಡೆದಿಲ್ಲ, ಸುಮ್ಮನೆ ಹಿಂಗೆ ಹ್ಯಾಂಗಪ್ ಮಾಡಿದ್ದೀನಿ, ಅದು ಉಲ್ಟಾ ಆಗಿಬಿಟ್ಟಿದೆ. ಸೊ ಇದು ನಾನೇ ಗಾಯ್ಸ್, ಜೋಗಿ ಜೋಗಿ ಜೋಗಿ. ಸೊ ಆಫ್ಟರ್ that ಅಲ್ವಾ, ನಂಗೆ ಪಾಂಡ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಪಾಂಡ ಸ್ಟಿಕ್ಕರ್ಸ್ನೆಲ್ಲ ಅಂಟಿಸಿದ್ದೀನಿ. ಸೊ ನಾವೇನು ಅಷ್ಟೊಂದು ರಿಚ್ ಎಲ್ಲ ಇಲ್ಲ, ಆ್ಯಸ್ ಎ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ನಮ್ಮದು. ನಮ್ಮನೆ ತುಂಬ ಚಿಕ್ಕದು. ಇದು ನನ್ನ ರೂಮ್ ಅಷ್ಟೇ, ಇಲ್ಲಿ ಯಾರೂ ಬರೋಲ್ಲ, ನಾನು ಒಬ್ಬಳೇ ಇರ್ತೀನಿ. ಇಲ್ಲೊಬ್ರಿದ್ದಾರೆ, ಬೆಳಿಗ್ಗೆ ಆದರೆ ನಿದ್ದೆ ಮಾಡೋಕ್ಕೆ ಬಿಡೋಲ್ಲ ಅಲ್ವಾ, ಸುಮ್ಮನೆ ಇನ್ನೋಸೆಂಟಾಗಿ ಬಿಹೇವ್ ಮಾಡೋದು. ಇಬ್ಬರು ಇದ್ದಾರೆ ಆ್ಯಕ್ಚುಲಿ, ಒಬ್ಬರಲ್ಲ. ರೀಸೆಂಟಾಗಿ ಇನ್ನೊಬ್ರನ್ನ ನಮ್ಮ ಮನೆಗೆ ಕರ್ಕೊಂಬಂದಿದ್ದೀವಿ. ಆಫ್ಟರ್ that ಇವತ್ತು ನನ್ನ ಬೈಕ್ನ ನಾನು ತೊಗೊಂಡು ಹೋಗಲ್ಲ, ಯಾಕಂದರೆ ಬೈಕಲ್ಲಿ ಹೋಗ್ಬಾರ್ದು ಅಂತ. ಇಲ್ಲೊಬ್ರು ಇದ್ದಾರೆ ನೋಡಿ, ಇವ್ರು ಅತಿ ಬುದ್ಧಿವಂತರು. ಬೆಳಿಗ್ಗೆ ಆದರೆ ಪರ್ರ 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 ಅಂತ ಬಾಗಿಲು ತೆಗಿಯೋಕ್ಕೆ ಎಬ್ರಿಸ್ತಿರ್ತಾರೆ ನನ್ನ. ಅಷ್ಟು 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 ಅಷ್ಟೇ ಇದು. ಹಾಂ ಹೊಡಿಯೋಣ. ಸ್ನೋಬೆಲ್ ಕಮಿಯರ್. ಸ್ನೋಬೆಲ್ ಅಂದರೆ ನಮ್ಮ ಇವನು ಮಾತ್ರ ಯಾರನ್ನೂ ಮುದ್ದು ಮಾಡಬಾರ್ದು, ಅವನೊಬ್ಬನ್ನೇ ಮುದ್ದು ಮಾಡಬೇಕಲ್ಲ. ಎಷ್ಟು ಕಂಜೂಸ್ ಗೊತ್ತಾ ಏನೋ. ಸೊ ಇವತ್ತು ನನ್ಗೆ ಸೊ ಈಗ ಹೊರಡ್ತಾ ಇದ್ದೀನಿ ಗಾಯ್ಸ್. ಸೊ ಬೈ ವಾಕಲ್ಲೇ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ.
ಬಸ್ ಸ್ಟಾಪ್ಗೆ ಹೋಗಿ ಬಸ್ ಸ್ಟಾಪಿಂದ ಬಸ್ಸಲ್ಲಿ ಹೋಗಬೇಕು. ಸೊ ನಮ್ಮ ಮನೆ ಇರೋದು ಒಳಗಡೆ, ಇಂಟೀರಿಯರ್, ಲೈಕ್ ಲೀವ್ it, ಒಳಗಡೆ ಇದೆ ಅಲ್ಲ. ಸೊ ಬಸ್ ಸ್ಟಾಪ್ ಇಲ್ಲಿಂದ ಒಂದು 10 ಟು 20 ಮಿನಿಟ್ಸ್ ಆಗುತ್ತೆ ಹೋಗೋ ಅಷ್ಟೊತ್ತಿಗೆ. ಬಟ್ ಏರಿಯಾದಲ್ಲಿ ಬಸ್ಸೇ ಬರೋಲ್ಲ. ಸೊ ಆ ಕಾರಣಕ್ಕೋಸ್ಕರನೇ ನಾನು ಬೈಕೇ ತೊಗೊಂಡಿದ್ದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಸೊ ಇವತ್ತು ನಾನು ಬೈಕ್ನ ಪಾರ್ಕ್ ಮಾಡ್ತಾಯಿದ್ದೀನಿ. ಈಗ ರಿಕವರ್ ಆಗಿದ್ದೀನಲ್ವ, ಸ್ವಲ್ಪ ಬೈಕೆಲ್ಲ ಲಾಂಗಾಗಿ ಓಡ್ಸೋದು ಬೇಡ, ಸುಮ್ಮನೆ ಯಾಕೆ ರಿಸ್ಕಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಹೋಗ್ತಾಯಿದ್ದೀನಿ ಬಸ್ಸಲ್ಲಿ. ಬಟ್ ಆದ್ರೂ ಟಯರ್ಡ್ ಅನಿಸುತ್ತೆ ಈ ಬಿಸಿಲಲ್ಲಿ ವಾಕ್ ಮಾಡ್ಕೊಂಡು ಹೋಗೋಕ್ಕೆ ಸುಸ್ತಾಗ್ಬಿಡುತ್ತೆ. ಬಟ್ ಆದರೂ ಹೋಗಲೇಬೇಕು. Function is happening. I don't know what function is happening ಅಂತ. ಮೇ ಬಿ ಮದುವೆ ಇರಬೇಕು. ಒಂದು ಕಾಲ್ ಬರ್ತಿದೆ, ಕಾಲ್ ಪಿಕ್ ಮಾಡಿ ಸಿಗ್ತೀನಿ. My favorite. So this was my outfit. ನಾನು ಆ್ಯಕ್ಚುಲಿ ಇದೆಲ್ಲ ಈ ಕ್ರಾಕ್ಸ್ ಹಾಕೊಳ್ಳೋಣ ಅಂತ ಇದ್ದೆ, ಬೇಡ ಅಂತ ಹೇಳಿ ಇವಾಗ ಇದು ಹಾಕೋತಾ ಇದ್ದೀನಿ. So this was my outfit. How is it? ಇದು head cap. So helmet wear ಮಾಡ್ತೀನಲ್ಲ, ಸೊ ಅದಕ್ಕೋಸ್ಕರನೇ ಹೆಡ್ ಕ್ಯಾಪ್ ಹಾಕ್ಕೊಂಡಿದ್ದೀನಿ. ಸೊ ಹೀಗೆ ಹೊರಡ್ತಾ ಇದ್ದೀನಿ ಗಾಯ್ಸ್. ತುಂಬ ತಲೆ ನೋವ್ತಿದ್ದೆ ಆ ಬಿಸಿಲಲ್ಲಿ ನಡ್ಕೊಂಬಂದಿರೋದಕ್ಕೂ ಅದಕ್ಕೂ. Tender coconut drink we will be drinking here itself only. So on the way ಹೋಗ್ತಾ ಡ್ರಿಂಕ್ ಮಾಡೋಣ ಅಂತ. Now I came here.
Is what I exactly do. Whenever I am bored, I used to come for movie. ಅದು ಒಂದೇ ನಾನು ತುಂಬ ಚೆನ್ನಾಗಿ ಮಾಡೋದು. My God, sorry. One of the beautiful theatre I love to watch ಅಂದರೆ ಇದೆ. It's nice ಅಲ್ಲ? This how I enjoy my cinema. Whenever I feel bored, I used to come here and I used to watch movie. Come, let's go inside. Screen. Two. So this is the one theatre I observed.
थोड़ा बड़ा है मुझसे and he's divorced so.
National anthem play ಮಾಡಿ.
I don't want to make anybody uncomfortable. I mean, I can stay in a hotel.
कैसी बातें कर रही हो बेटा?
बेटा, मुझे ऐसा क्यों लग रहा है कि तुम्हें छोड़
This is the one theatre I observed.
चांद की क्या जल रही होगी ना आज? मेरी चांदनी उसी चांदनी से ज्यादा प्यारी।
National anthem play ಮಾಡಿದಾಗ movie start.
ये गधा आयशा को तेरे सामने पटाने की कोशिश कर रहा है और तू।
I feel so proud as a Indian.
Good night बेटा। मैं और
So finally movie ಮುಗೀತು ಗಾಯ್ಸ್. ಈಗ ಹೊರಡ್ತಾ ಇದ್ವಿ. ಮೂವಿ ಅಂತೂ ಸಖತ್ತಾಗಿತ್ತು. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ. Rashmika Mandanna act was very super ಅಂತಲೇ ಹೇಳ್ಬೋದು. ಸೊ don't miss out. ಬೇಗನೆ ಹೋಗಿ ಥಿಯೇಟ್ರಲ್ಲಿ ನೋಡಿ. ಸೊ ಈಗ ಹೋಗ್ತಾ ಇದ್ವಿ. ಇದ್ರಮ್ಮ ಇದಕ್ಕೆ ಹಾಕಿದ್ರೆ, ಅಯ್ಯೋ, ಓ ಮೈ ಗಾಡ್, ಬಿಸ್ಕೆಟ್ ತಿನ್ನು, ಅಲ್ಲಿ ಹೋಗ್ತಾ ಇದೀಯ. ಪಾಪ. ಕೊಂತು ಇವಾಗ ಅಲ್ಲಿಗೆ ಓಡೋಗುತ್ತೇನೋ ನೋಡು. ಇವ್ರೆ ಅನಿಮಲ್ಸ್ಗೆ ಫೀಡ್ ಮಾಡಿದ್ದು.